ಹಲೋ, ಹಾಂ, ನೀನಾ? ಎಲ್ಲಿಂದ ಮಾತಾಡ್ತಾ ಇದ್ಯಾ? ಬಾಂಬೆನಾ? ಅದನ್ನ ನನ್ನ ಹತ್ರ ಮೊದಲೇ ಹೇಳ್ಬೋದಿತ್ತಲ್ವಾ? ನಿಂದೊಂದು ದೊಡ್ಡ ಸರ್ಪ್ರೈಸು. ಹೌದು, ಆ ಫ್ಲೈಟ್ ಎಷ್ಟೊತ್ತಿಗೆ ಬರುತ್ತೆ? ಹಾಂ, ನಾನು ಅಷ್ಟೊತ್ತಿಗೆ ಏರ್ಪೋರ್ಟಿಗೆ ಬರ್ತೀನಿ. ಇನ್ನು ವಿಧಿ ಬರಹನ ಬದಲಾಯಿಸಕ್ಕೆ ಯಾರಿಂದನೂ ಆಗಲ್ಲ. ಸರಿ ಸರಿ, ಇಡ್ತೀನಿ.
ಹರಿನಾ ರೀ?
ನೀನಿನ್ನು ಮಲಗಿಲ್ವಾ? ಅವನ ಜೊತೆ ಮಾತಾಡ್ಬೋದಿತ್ತಲ್ಲ.
ಇಲ್ಲೇ ತಾನೇ ಬರ್ತಾನೆ.
ಅಪ್ಪನಿಗೆ ಹೇಳ್ಬಿಟ್ಟು ಬರ್ತೀನಿ.
ಇಷ್ಟೊತ್ತು ರಾತ್ರಿಲ ಅವ್ರು ಮಲ್ಕೊಳ್ಳಿ ಬಿಡಿ, ನೀವು ಮಲ್ಕೊಂಡ್ ನಿದ್ದೆ ಮಾಡಿ.
ನಾನೀಗ ಮಲಗಿದ್ರೂ ನಿದ್ದೆ ಬರಲ್ಲ. ಬ್ಲ್ಯಾಕ್ ಟೀ ಸಿಗುತ್ತಾ?
ಬ್ಲ್ಯಾಕ್ ಟೀನಾ? ಎರಡು ಒದೆ ಬೀಳುತ್ತಷ್ಟೇ, ಸುಮ್ನೆ ಮಲ್ಕೊಳ್ಳಿ.
ಬೆಳಗ್ಗೆ ಎದ್ದೇಳ್ಸು.
ಹಾ ಸರಿ ಸರಿ. ಸುಮ್ನೆ ಮಲ್ಕೊಳ್ಳಿ.
ಅಮ್ಮ, ನಿಂತ್ಕೊಳ್ಳಲ್ಲಿ.
ಕ್ಷಮಿಸಿ ಕ್ಷಮಿಸಿ ಕ್ಷಮಿಸಿ.
ಕ್ಷಮಿಸ್ಬೇಕಾ? ಕಣ್ಣಿಲ್ವಾ ನಿನ್ಗೆ? ಎಲ್ಲಿಟ್ಕೊಂಡಿದ್ಯಾ?
ಕಣ್ಣ ಹಿಂದ್ಗಡೆ ಇಟ್ಟಿದ್ದೀನಿ, ಸರಿನಾ?
ಈಗೆಲ್ಲ ವೈಟ್ ಡ್ರೆಸ್ ಅಲ್ಲೂ ಹುಚ್ಚರು ಬರ್ತಾರಾ?
Hi.
Hi.
Hi man, how are you?
Nice to meet you, man.
How was your
Hi, how are you?
Hey Hari.
Hi ಅಣ್ಣ. Friends, this is my one and only brother Appu ಅಂತ. ಬರೀ ಅಣ್ಣ ಅಲ್ಲ, ನನ್ನ ಅಪ್ಪ, ನನ್ನ ಅಮ್ಮ, ನನ್ನ ತಂಗಿ ಎಲ್ಲಾನು, everything.
We have heard lot about you from Hari.
ಅಣ್ಣ, meet my friends Francis, Pramod, Saji, Suresh, all business freaks.
Hello.
ನಾವಿನ್ನ ಹೋಗೋಣವಾ?
ನಡಿ.
See you, man.
Okay okay, bye bye bye.
Bye
Bye.
Okay, bye.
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 ಅಪ್ಪಂತರ ಇನ್ನೂ ವೈಟ್ ಅಂಡ್ ವೈಟ್ ಬಿಟ್ಟೇ ಇಲ್ಲ ಅಲ್ವಾ?
ನಿನಗೆ ಗೊತ್ತಿಲ್ವೇನೋ, ಮುಂಚೆಯಿಂದನೂ ನಾನು ವೈಟ್ ಅಂಡ್ ವೈಟಲ್ಲೇ ಇರೋದು ಅಂತ. ಒಂದು ಹೊಗೆಯಕ್ಕೆ ಹಾಕಿದ್ರೆ ಇನ್ನೊಂದು ಹಾಕೋಬೋದಲ್ಲ. ನಾವು ಸ್ಕೂಲಲ್ಲಿದ್ದಾಗ ಫ್ರೆಂಡ್ಸ್ ಎಲ್ಲ ಇಂಕ್ ಹಾಕೋದಕ್ಕೆ ಅಂತ ಬರ್ತಾ ಇದ್ರು, ನಮ್ಮ ಹತ್ರ ನಡೆಯುತ್ತಾ?
ಅದು ಇಲ್ದೇ ಇರ್ಬೇಕಾದ್ರೆ. ಆದ್ರೆ ಇವಾಗಿದೆಯಲ್ಲ, ನಾನ್ ಕೆಲವು ಐಟಮ್ಸ್ ನ ತಂದಿದ್ದೀನಿ. ಆ ಡ್ರೆಸ್ ಹಾಕಿದ್ರೆ ನಿನ್ನ ಚೇಂಜ್ ಆಗ್ಬಿಡ್ತೀಯ.
ನನಗೆ ಈ ಡ್ರೆಸ್ಸೇ ಸಾಕಪ್ಪ. ನೀವು ಅಣ್ಣ ಯಾವಾಗ್ಲೂ ಹೀಗೆ ತಾನೆ ಅಲ್ವೋ? ನೀನ್ ಇಷ್ಟು ವರ್ಷ ಇಂಗ್ಲೆಂಡಲ್ಲಿ ಇದೆಯಲ್ಲ, ನಾನು ಅನ್ಕೊಂಡೆ ನೀನ್ ಸ್ವಲ್ಪ ಬೆಳ್ಳಗಾಗ್ಬಿಟ್ಟು ಬಂದಿರ್ತೀಯ ಅಂತ.
ಅದೇನೋ ಬ್ರಿಟಿಷ್ ಅವರು ನಮ್ನ ಆಳಿ ವಾಪಸ್ ಹೋಗ್ಬೇಕಾದ್ರೆ ಕಪ್ಪಗಾಗಿದ್ರು ಅಂತ ಗೊತ್ತು ತಾನೆ?
Best best. ನೀನು ಇಂಗ್ಲೆಂಡಿಗೆ ಹೋದ್ವಿ, ಅಷ್ಟೊಂದೆಲ್ಲ ಓದ್ಕೊಂಡ್ ಬಂದಿದ್ಯಾ. ನಾನ್ ನಿನ್ನ ಹತ್ರ ಮಾತಾಡ್ ಗೆಲ್ಲಕ್ಕಾಗತ್ತಾ?
ಹರಿ, ಅಮ್ಮನ್ನ ನೋಡಿರೋ ನೆನಪು ಇಲ್ದಿರೋ ನಿನಗೆ ಅವ್ರ ಕಾಲ್ನ ಮುಟ್ಟಿ ಆಶೀರ್ವಾದನೂ ತಗೊಳಕ್ಕಾಗಿಲ್ಲ. ನಿನ್ ಮನ್ಸಿಗೆ ಬೇಜಾರಾಗಿದೆ ಅಂತ ಗೊತ್ತು. ನಿಮ್ಮಮ್ಮನ ಎರಡು ಕಾಲ್ಗಳು ನಿನ್ ಮುಂದೆನೇ ಇದೆ. ಅದನ್ ಮುಟ್ಟಿದ್ರೆ ಸಾಕು, ಅಲ್ಲಿ ಸ್ವರ್ಗದಿಂದ ನಿಮ್ಮಮ್ಮ ಆಶೀರ್ವಾದ ಮಾಡ್ತಾರೆ.
ಬೇಡಪ್ಪ. ಅಪ್ಪ, ಯಾಕಪ್ಪ ಈ ಥರ ಕಾಲು ಎಳೀತ್ಯಾ?
ಹಾಗೇನಿಲ್ಲ ಅಣ್ಣ, ಒಳ್ಳೇದೇ ಅಲ್ವಾ?
ಲುಕ್ ಮಿಸ್ಟರ್ ಹರಿ, ಹೊಸ್ದಾಗ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡೋದ್ರ ಬಗ್ಗೆ ನಿನ್ನ ಹತ್ರ ಡಿಸ್ಕಸ್ ಮಾಡಬೇಕು.
ಹಾ ಹೇಳ ಮಚ್ಚ. ಅಂಥದ್ದೇನು?
ಅದೇ ಅದು tourism, Leela groups next step ಅದೇ ಆಗಿರ್ಬೇಕು.
ಏನು?
ಅದೇ ಅದು ನಮ್ಮ ಸಂಪ್ರದಾಯ.
ಅದು ನಮ್ಮ ಸಂಪ್ರದಾಯನ ಜನಗಳಿಗೆ ಹೇಗೆ ತಿಳಿಸ್ಕೊಡೋದು ಅಂತ ಯೋಚಿಸ್ತಾ ಇದ್ದಾರೆ ಅವರು. ಅದು ಕೂಡ ಸ್ಲೋ ಮೋಷನ್ ಅಲ್ಲಿ. ಅವ್ರು ಹೇಳೋದನ್ನ ಪೂರ್ತಿಯಾಗಿ ಕೇಳಿಸ್ಕೊಂಡ್ರೆ ತಲೆ ಸುತ್ತ ಬಿದ್ಬಿಡ್ತೀಯ ನೀನ್.
ಹಾ,
ಬಾ.
ಅಳಿಮಯ್ಯ, ಟೂರಿಸಂ ಅಂದ್ರೆ ಅದಷ್ಟು ಸಾಧಾರಣವಾದದ್ದಲ್ಲ. ಅದ್ರ ಬಗ್ಗೆ ತಿಳ್ಕೊಳ್ಳೋದು ತುಂಬಾ ಇದೆ, ನಿನ್ಗಿನ್ನ ಗೊತ್ತಿಲ್ಲ.
ಅವರಿಬ್ಬರನ್ನು ಒಟ್ಟಿಗೆ ನಿಲ್ಸಿ ಕಣ್ಣಾರೆ ನೋಡಿ ಎಷ್ಟು ಕಾಲ ಆಗೋಯ್ತು. ಇವತ್ತು ನಮಗೆ ಸಂತೋಷದ ದಿನ, ಹೌದು ತಾನೆ?
ಅದೇ. ಅಲ್ಲ, ಯಾಕೆ ದುರ್ಗುಟ್ಕೊಂಡು ನೋಡ್ತಿದ್ದೀರಾ?
ಅಲ್ಲ, ಎಲ್ಲ ಮಾತಾಡ್ ಮುಗ್ಸಿ ಹಿಂದೆಯಿಂದ ಅಣಗಿಸ್ತೀಯಲ್ಲ, ಅದನ್ನೇ ನೋಡ್ದೆ.
ಏ
ನೆಲಮಂಗ್ಲದ ಹತ್ರ ಇರೋ ವುಡ್ ಬಿಸ್ನೆಸ್ನ ತುಂಬಾ ದಿನಾನೇ ಮುಚ್ಚಾಯ್ತು, ಮತ್ತೆ ಯಾಕೆ ಓಪನ್ ಮಾಡ್ತಾ ಇದೀರಾ?
ಇದು ನಮಗೆ ಲಾಭ ಥರ ಬಿಸ್ನೆಸ್ ಅಲ್ಲಪ್ಪ. ಇದರಿಂದ ತುಂಬಾ ಜನ ಬಡವ್ರಿಗೆ ಹೆಲ್ಪ್ ಆಗ್ತಾ ಇದೆ. ಅವ್ರಿಗೆ ಬೇರೆ ಕೆಲಸ ಬರಲ್ಲ.
ಅಷ್ಟೊಂದು ಸೆಂಟಿಮೆಂಟ್ ಎಲ್ಲ ಇಟ್ಕೋಬಾರ್ದು ಅಣ್ಣ. Business is business. ಒಟ್ಟಾರೆ ನಾವು ಲಾಭದಲ್ಲಿರ್ಬೇಕು ಅಷ್ಟೇ. ಇದೇ ಥರ ಪ್ರಾಬ್ಲಮ್ಗಳು ನಮ್ಮ ಹೆಡ್ ಆಫೀಸ್ ಮತ್ತೆ ನಮ್ಮ ಕಂಪ್ನಿಯಲ್ಲೂ ಇದೆ. ಅದ್ರ ಜೊತೆಗೆ ನಾವಿನ್ನೂ ಬಸ್ ಸರ್ವಿಸ್ನ ಇಟ್ಕೊಂಡಿದೀವಿ ಅನ್ನೋ ವಿಷಯ ಈಗ ನಾವು ಮಾಡ್ತಿರೋ ವುಡ್ ಬಿಸ್ನೆಸ್ ಪಕ್ಕಾ ಲಾಸ್ ಆಗುತ್ತೆ. ಎಲ್ಲಾದ್ರಲ್ಲೂ ಆಲ್ ಇನ್ ಆಲ್ ಆಗಿರೋ ಗಣಪತಿ ಸರ್ಗೆ ಇದು ಗೊತ್ತಾಗ್ಲಿಲ್ವಾ?
ಏನದು?
ಏನದುನ ಅಂದ್ರೆ ನಿಮ್ಗೇನು ಗೊತ್ತಿಲ್ಲ ಅಂತ ಅರ್ಥ. ಎಲ್ಲ ಕಡೆನೂ ಸ್ಟಾಫ್ ಸ್ಟ್ರೆಂತು ಜಾಸ್ತಿ ಆಗಿದೆ. ಕಂಪ್ಯೂಟರ್ ಟೆಕ್ನಾಲಜಿನ ಕರೆಕ್ಟಾಗಿ ಅಪ್ಲೈ ಮಾಡಿದ್ರೆ ಆಗ ನಮ್ಮ ಕಂಪ್ನಿಯಲ್ಲಿ ಮುಠಾಳ್ರು ಇರೋದಕ್ಕೆ ಸಾಧ್ಯನೇ ಇಲ್ಲ.
ಎಲ್ಲ ಸರಿ ಮಾಡೋಣ, ನಿನ್ನ ಹತ್ರ ಮಾತಾಡಬೇಕು, ಬಾ. ನೀನು ಹೇಳೋದೆಲ್ಲ ನಿಜನೇ ಇರ್ಬೋದು, ನಿಜ ಇರಬಹುದು. ಆದ್ರೆ ಗಣಪತಿ ಸ್ವಾಮಿ ಅನ್ನೋರು ನಮಗೆ ತಂದೆ ಇದ್ದ ಹಾಗೆ. ನಮ್ಮ ಮೇಲೆ ಪ್ರೀತಿ ಇಟ್ಟಿರೋರ್ಗೆ ಮತ್ತು ನಮ್ಮ ಸುತ್ತ ಇರೋಂಥವ್ರಿಗೆ ನಾವೆಲ್ಲ ಹೀಗೆ ಮಾತಾಡೋದು ಸರಿಯಾಗಲ್ಲ. ನಮಗೆ ಸ್ವಲ್ಪ ಲಾಭ ಸಿಕ್ಕಿದ್ರೂ ಸರಿ, ಯಾವ ಬಿಸ್ನೆಸ್ ಆದರೂ ಸರಿ, ಇಂಥ ಚಿಕ್ಕ ನಷ್ಟನೆಲ್ಲ ನನ್ನ ಲೆಕ್ಕದಲ್ಲಿ ಇಟ್ಬಿಡು. ನೀನು ಓದ್ದವನಲ್ವಾ, ಇನ್ಮೇಲೆ ನೀನೇ ಎಲ್ಲ ತೀರ್ಮಾನ ತಗೊಂಡು ಕಂಪ್ನಿನ ನಡೆಸಬೇಕು.
ನಾನು ಯಾರೂ ಕಷ್ಟಪಡಬೇಡಿ ಅಂತ ಹೇಳಿಲ್ಲ, it's a fact ಅಷ್ಟೇನೆ.
ಅದು ನನಗೆ ಗೊತ್ತಿಲ್ವಾ? ಮತ್ತೆ ನೀನು ಹೀಗೆ ಒಬ್ಬಂಟಿ ಆಗಿರಬಾರ್ದು ಅಂತ ನಾವು ತೀರ್ಮಾನಿಸಿದ್ದೀವಿ.
ಹಾಗಂದ್ರೆ
ಅಂದ್ರೆ ಈ ಬಿಸ್ನೆಸ್ನ ಟೆನ್ಷನ್ ನಿನ್ನ ತಲೆಗೆ ಏರೋದಕ್ಕೆ ಮುಂಚೆ ನೀನೊಂದು ಹುಡುಗಿನ ಮದುವೆ ಮಾಡ್ಕೊಂಡ್ಬಿಡ್ಬೇಕು.
ಅಣ್ಣ, ಅದು ನಾನು
ನೀನೇನು ಹೇಳಬೇಡ, ನಾಳೆ ಒಂದು ಹುಡುಗಿ ನೋಡೋದಕ್ಕೆ ನಿನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ.
ಸರಿ, ನಿಮಗೆ ಬೇಕು ಅಂದರೆ ಹುಡುಗಿನ ನೋಡ್ಕೊಂಬರೋಣ.
ಹೋಗಿ ನೋಡೋಣ ಬಾ. ನಿರ್ಧಾರ ಹೇಳ್ದೆ ಹೋಗ್ತಿದ್ದಾನೆ, ಇಷ್ಟ ಇಲ್ವಾ? ಆ.
ನನಗೇನೋ ಭಯ ಆಗ್ತಿದೆ, ಅವ್ನಿಗಿಷ್ಟ ಇಲ್ವಾ?
ಸುಮ್ಮನೆ ಇರಿ.
ನಿಮ್ಗೂ ಗೊತ್ತು ಅಲ್ವಾ, ನಾನು ಯಾವಾಗ್ಲೂ ಜಾಲಿಯಾಗಿರ್ತೀನಿ.
ಡಾಕ್ಟ್ರು ಯಾವಾಗ್ಲೂ ಹಾಗೆ ಹೇಳೋದು.
ನನ್ನ ಬಗ್ಗೆ ಇವಳು ಗೊತ್ತಿಲ್ಲ. ಅಮೇರಿಕದಲ್ಲಿರೋ ಕನ್ನಡಿಗರಿಗೆ ನಾವೊಂದು ಜೋಕ್ಸ್ ಹೇಳಿದ್ರೆ ಅವ್ರು ನಗ್ತಾನೇ ಇರ್ತಾರೆ. ನನ್ನ ಮಗಳನ್ನ ನಿಮ್ ಕುಟುಂಬಕ್ಕೆ ಮದುವೆ ಮಾಡ್ಕೊಡ್ಬೇಕು ಅಂತ ನಿರ್ಧಾರ ಮಾಡಿದ್ದೆ, ಖುಷಿಯಾಗಿರ್ಲಿ ಅಂತ.
ನೀವು ತಾನೇ ಹೇಳಿದ್ದು ಮದುವೆ ಮುಗಿದ್ಬಿಟ್ರೆ ನಾನು ಗೆದ್ಬಿಟ್ಟೆ ಅಂತ.
ಆ ಖುಷಿನೇ ಗೆದ್ದಂಗೆ.
ಅಯ್ಯೋ ಡಾಕ್ಟರ್, ಸೋಲೋದಿಕ್ಕೂ ಗೆಲ್ಲೋದಿಕ್ಕೂ ನಾವೇನ್ ಬಾಕ್ಸಿಂಗ್ ಮಾಡ್ತಿಲ್ವಲ್ಲ, ಹುಡುಗಿ ನೋಡಕ್ ತಾನು ಬಂದಿರೋದು.
ಆ ಹುಡುಗಿನ ಕರ್ಸ್ಬಿಡಿ.
ರೇವತಿ.
ಇವನ್ ಕೂತಿರೋದು ನೋಡಿದ್ರೆ ನನಗೆ ಭಯ ಆಗ್ತಾ ಇದೆ ಕಣೆ, ಇಷ್ಟ ಆಗಲ್ವಾ?
ಸರಿ, ಎಲ್ರು ಟೀ ತಗೊಳ್ಳಿ. ತಗೊಳ್ಳಿ.
ಅಪ್ಪ, ನಿಮ್ಗೆ ಹುಡುಗಿ ನೋಡೋ ಬಂದಿರೋ ಹಾಗೆ ನಿಮ್ ಕೈ ನಡುಗ್ತಾ ಇದೆ.
ಅಲ್ಲ, ನಿಮ್ ಮಗ್ಳು ತಮಾಷೆ ಮಾಡ್ತಾಳೆ, ಸೇಮ್ ನಂತರನೇ.
ಅಣ್ಣ, ಒಂದ್ ನಿಮಿಷ.
ಹೋಗೋಣವಾ?
ಏನ?
ಇಲ್ಲ, ಇಷ್ಟ ಇಲ್ಲ ಅಂದ್ರೆ ಹೋಗೋಣ. ಅದನ್ನ ನನ್ನ ಹತ್ರ ಹೇಳ್ಬೇಡ.
ಹೇಳ್ತೀನಿ.
ಬೇಡವೋ?
ನಾನು ಹೇಳ್ತೀನಿ. ಇಷ್ಟ ಆಯ್ತು ನನ್ಗೆ, ಇಷ್ಟ ಆಯ್ತು ಅಣ್ಣ.
ಅಯ್ಯೋ ನಿಂದ, ನಾನು ಹೆದರ್ಕೊಂಡ್ಬಿಟ್ಟಿದ್ನಲ್ಲೋ. ಈಗೇನಾಯ್ತು? ನಾನು ಹೇಳಿದ್ನಲ್ಲ ಎಲ್ಲ ಚೆನ್ನಾಗೇ ಆಗುತ್ತೆ ಅಂತ. ಇಲ್ಲಿ ಕೇಳಿ ಡಾಕ್ಟರ್, ನನ್ನ ತಮ್ಮನ್ಗೆ ನಿಮ್ ಮಗಳು ಇಷ್ಟ ಆಗಿದ್ದಾಳೆ. ಇನ್ನು ಮಿಕ್ಕಿದ ವಿಚಾರದ ಬಗ್ಗೆ ಮಾತಾಡೋಣ.
ಮದುವೆಗೆ ಊರಲ್ಲಿರೋ ಎಲ್ಲರನ್ನೂ ಕರಿಬೇಕು. ಕಾಲ್ ಇಲ್ದೇ ಇರೋದ್ರಿಂದ ನಾನು ಊರ್ ತುಂಬಾ ಸುತ್ತಾಡೋದಕ್ಕಾಗಲ್ಲ.
ನೀವೇನು ಊರೆಲ್ಲ ಸುತ್ತಾಡೋದು ಬೇಕಾಗಿಲ್ಲ, ಇಡೀ ಊರೇ ನಮ್ ಮನೆಗ್ ಬರುತ್ತೆ. ಹಬ್ಬದ ತರ ಇರುತ್ತೆ ಮದ್ವೆ.
ಅದೇ ಮುಖ್ಯವಾದ ಪಾಯಿಂಟ್.
ಭಾರತ್ motors owner.
ಛೇ, ಏನ್ ಮಾತಾಡ್ತೀರಾ ನೀವು?
ಸ್ವಲ್ಪ ಸುಮ್ಮನೆ ಇರಪ್ಪು. ಬೇಕು, ಶಿವ ಇರ್ಬೇಕು. ಅವರಪ್ಪ ನಮ್ಗೆ ಸಹಾಯ ಮಾಡಿದ ಮನುಷ್ಯ, ಕರಿಬೇಕು.
ಯಾವಾಗ್ಲೂ ಎಲ್ಲೇ ಹೋದ್ರೂ ನಮ್ದೇ ತಪ್ಪು ಅಂತ ಎತ್ತಿ ತೋರ್ಸೋರ್ನ ಕರೆಯೋದು ನನ್ಗಿಷ್ಟ ಆಗಲ್ಲ. ಅದ್ರ ಅಗತ್ಯ ಇಲ್ಲ. 10 ಜನ ಬಡವ್ರನ್ನ ಕರೆದ್ರೆ ಅವ್ರಿಗೆ ಕೃತಜ್ಞತೆ ಇರುತ್ತೆ, ನಮಗೂ ಪುಣ್ಯ ಸಿಗುತ್ತೆ.
ಹೌದು.
ಲೈ, ಮದ್ವೆ ದುಃಖ ಯಾವ್ದ್ ಬಂದ್ರು ಎಲ್ಲಾನು ಮರ್ತೋಗ್ಬೇಕು. ಇದೇ ತರನೇ ಮನುಷ್ಯ ಜೀವನ ಮಾಡ್ಬೇಕು.
ಹೌದು.
ಅಪ್ಪನ್ ನಿರ್ಧಾರ ಅದೇ ಅಂತಂದ್ಮೇಲೆ ನಾನೇನು ಮಾತಾಡಲ್ಲ, ನಿಮ್ಗಿಷ್ಟ ಬಂದಂಗೆ ನೀವು ಮಾಡಿ.
ಶಿವ ಅವ್ರ ಮನೆಯಲ್ಲಿ ಇವಾಗ್ಲೂ ಒಳ್ಳೆ ಮನ್ಸಿರೋ ಸುಶೀಲಾ ಅನ್ನೋ ಒಬ್ರು ಇದ್ದಾರೆ. ಈ ಮನೆಯಲ್ಲಿ ಒಂದು ಮದ್ವೆ ನಡೀತಿದೆ, ಅವ್ರನ್ನ ಕರ್ದಿಲ್ಲ ಅನ್ನೋ ಒಂದು ಚಿಂತೆ ನಮಗ್ ಬರ್ಲೇಬಾರ್ದು. ಬರೀ.
Shrimati Sushila Gopinatha, Bharat Motors, Nanjangud, Mysuru.
Sushila Gopinath, Bharat Motors, Nanjangud, Mysuru.
ಹ್ಮ್.